ಇಂದ್ರಾರಿ, ಸಾವಧಾನ ಸಾವಧಾನ.
ನಾನೇ ಸಾವಧಾನ ಯಾಕೆ ಎತ್ತಬೇಕು?
ಸ್ವಲ್ಪ ಸಾನುರಾಗದಿಂದ ಮಾತನಾಡಿದ್ದೇ ಆಗಿದ್ದಲ್ಲಿ ಸತ್ಯಾಂಶವನ್ನು ಅರ್ಥವಿಸಿಕೊಂಡು ಸನ್ಮಾರ್ಗದಲ್ಲಿ ನೀನು ಸಾಗಬಹುದು ಎನ್ನುವಂತಹ ಸಕಾಂಕ್ಷೆಯನ್ನು ಇರಿಸಿಕೊಂಡೆ.
ಹಾ ಹಾ ಮಾರ್ಗದರ್ಶನಕ್ಕಾಗಿ ನೀನು ಬಂದೆ ಅಂತಾಯ್ತು.
ಹಾ, ಹೇಳಿದ್ದನ್ನು ಅರ್ಥವಿಸಿಕೊಳ್ತೀಯ ಎನ್ನುವಂತಹ ಉದ್ದೇಶದಿಂದಲೇ ಹೇಳ್ತಾ ಇದ್ದೆ.
ಏನದು? ಹಾ, ಅದು ಗುಣ ಉಂಟು ನಮ್ಮಲ್ಲಿ.
ಉಂಟಲ್ಲ?
ಉಂಟಲ್ಲ ಕೇಳ, ಉಂಟು.
ಉಂಟಾ?
ಹಾ ಹಾ, ಈಗ ಗೊತ್ತಾದ್ರೆ ಭೇಟಿ ಲಂಕೆಗೆ ಬಂದದಷ್ಟೇ ಅಲ್ವಾ ನೀವು?
ಈಗ ಗೊತ್ತಾದದ್ದು ಉಂಟು ಅಂತ ಹೇಳಿದ ಮೇಲೆ. ಹಾ, ಎಲ್ಲವನ್ನು ಅರ್ಥವಿಸಿಕೊಳ್ತೇನೆ.
ಹಾ, ಸರಿ.
ಮತ್ತೆ ವಿಶೇಷವಾದ ಸೂಚನೆಯನ್ನು ನೀಡುವುದಕ್ಕೆ ನಿಮ್ಮೊಂದಿಗಿದ್ದಂತಹ ಜನ ಈಗ ನಮ್ಮಲ್ಲಿದ್ದಾರೆ.
ಹಾ ಹಾ, ಗೊತ್ತುಂಟು.
ಹಾ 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 ಯಾರ್ಯಾರು ಹೇಗೆ ಹೇಗೆ,
ಅದಕ್ಕೆ ಹೇಳೋದು ನಮ್ಮವರು ನಾವು ನಂಬ ನಮ್ಮವರು ನಾವು ನಂಬಬಾರ್ದು ಅಂತ.
ಹಾ ಅಂದ್ರೆ
ಅಂತ ನಮ್ಮವರು ನಾವು ನಂಬಿದ್ದೇವೆ ವಿಭೀಷಣನನ್ನ, ಅವ ನಿನ್ನ ಕೈ ಸೇರಿದ್ನಲ್ಲ.
ಹಾ ಹಾ ನಂಬಿದ ಮೇಲೆ ಅವನ ನುಡಿಗಳನ್ನು ನೀವು ಮಾನಿಸಬೇಕಾಗಿತ್ತಲ್ಲ.
ನಂಬಿಕೆ ದ್ರೋಹ ಆತ.
ಅಲ್ಲ, ಅವ ಹೇಳಿದ್ದ ಇದು ತರವಲ್ಲ, ಇದು ಧರ್ಮ ಸುಸಂಬದ್ಧವಾದ ವಿಷ ವಿಷಯಿಕವಾಗಿ ಸನುಮತವಲ್ಲದ ಕಾರ್ಯ, ಪರನಾರಿ ಚೋರತ್ವವೆನ್ನುವುದು ಕನ್ನಗಾತುಕವಾದದ್ದು ಎನ್ನುವುದಾಗಿ ಆತ ಹೇಳಿದ ನಂತರ ಅವನ ಮೇಲೆ ನಂಬಿಕೆ ಇದ್ದ ಮೇಲೆ ಅವನಾಡಿದ ನುಡಿಗಳಲ್ಲಿಯೂ ನೀವು ನಂಬಿಕೆಯನ್ನು ಇರಿಸಬೇಕು ಅಲ್ಲ.
ಹಾ ಹಾ ಹ್ಮ್ ಹಾ ಹಾ ಆ ಎಲ್ಲಿವರೆಗೆ ಅವನ ನಂಬಿಕೆ ಉಂಟು? ನಮ್ಮ ಜೊತೆ ಇರುವ ತನಕ ಅವನ ನಂಬಿಕೆ ಇದ್ದಿತ್ತು.
ಆ
ಈಗ ನಿನ್ನ ಪಕ್ಷವನ್ನ ಸೇರಿದ್ನಲ್ಲ, ಹಾಗಾಗಿ ಅವನ ನಂಬಿಕಾ ದ್ರೋಹಿ ಅಂತ ಹೇಳಿದೆ.
ಹಾ ಅವನಿಗಿರುವ ವರ ಹೇಗೆ?
ಹೇಗೆ
ಸದಾಕಾಲ ಅವನ ಪ್ರಜ್ಞೆ ಎನ್ನುವುದು ಧರ್ಮ ಮಾರ್ಗದಲ್ಲೇ ಇರಬೇಕು, ದೈವಭಕ್ತಿಯಲ್ಲೇ ಇರಬೇಕು.
ಇರಲಿ,
ಅವನ ವರ ಅನುಕ್ರಮವನ್ನು ಆಧರಿಸಿ ನಮ್ಮಲ್ಲಿ ಧರ್ಮ ಉಂಟು ಎನ್ನುವ ಕಾರಣಕ್ಕೆ ಆತ ನಮ್ಮಲ್ಲಿ ಸೇರಿಕೊಂಡಿದ್ದ.
ಆ ಅವನ ನೀತಿ ನನಗೆ ಬೇಡ, ಬೇಡವೇ ಬೇಡ.
ಹಾ, ವಿಭೀಷಣನ ನೀತಿ ನಿನಗೆ ಬೇಡ, ಇದು ಇಂದ್ರಾರಿಯ ನೀತಿ, ಭಾರಿ ಒಳ್ಳೆಯದು.
ಹೌದು. ಹಾ, ಏನಯ್ಯ?
indrajitu ಮೋಡದ ಮರೆಯನ್ನು ಸೀಳಿಕೊಂಡು ಅವನಿಗೆ ಅಪ್ಪಳಿಸುವಂತಹ ಸಿಡಿಲಿನಂದದೆ ಗುಡಗುಡಿಸುತ್ತ ಮಹಾಧನುವಿನಿಂದ ಮುಕ್ತವಾದಂತಹ ರೌದ್ರಾಸ್ತ್ರದ ತದ್ರೀತಿಯಲ್ಲಿ ನಾನು ಪ್ರಯೋಗಿಸಿದಂತಹ ಶರಕ್ಕೆ ಉತ್ತರದ ಪ್ರತಿಸ್ವರೂಪವೋ ಎಂಬಂತೆ ನನ್ನ ಮುಂಭಾಗದಲ್ಲಿ ಪ್ರಕಟಗೊಂಡಂತಹ ನೀನು ನುಡಿಗಳೆನ್ನುವಂತಹ ಶರಾವಳಿಯಿಂದ ನನ್ನನ್ನು ಪ್ರಹರಿಸುವುದಕ್ಕೆ ಮುಂದಾಗಿದ್ದೆ.
ಆ ಹ್ಮ್ ಆ ಹಾ ಹ್ಮ್ ಹಾ
ಮಾತನಾಡುವಂತಹ ಬರದಲ್ಲಿ ಹಲವಷ್ಟು ನುಡಿಗಳನ್ನು ನೀನಾಡಿದ್ದೇನು?
ಹಾ
ಬಡಮಾನವ ಪತಿ ಕೇಳು.
ಹೌದು.
ಯಾಕೋ ಏನು ಪರಾಮರ್ಶೆಯನ್ನು ನಡೆಸಿದ್ದೇ ಆಗಿದ್ದಲ್ಲಿ ಸಾಮರ್ಥ್ಯದ ವಿಷಯಿಕವಾಗಿ ಬಡತನ ಎನ್ನುವುದು ನಿನ್ನಲ್ಲಿಯೇ ಎದ್ದು ಕಾಣ್ತಾ ಉಂಟು.
ಆ ಹ್ಮ್ ಹಾ ಹಾ ಹೇಳು ನೀನೆ.
ಯಾಕೆ ಹೇಳು? ನೀನೀಗ ಯುದ್ಧ ಮಾಡುತ್ತಾ ಇರುವ ಪರಿಕ್ರಮ ಹೇಗೆ?
ಮಾಯಾವಿದ್ಯೆಯನ್ನು ಮಾಡ್ತಾ ಇದ್ದೇನೆ, ನನಗೆ ಸಾಧುವಾದದ್ದು.
ಇದು ಸಾಧುವಾದದ್ದು ನೋಡು.
ಹ್ಮ್
ನೀನೇನು ಸಾಮಾನ್ಯಿಗನಲ್ಲ.
ಹೌದಪ್ಪ.
ಪ್ರಸ್ತುತ ಕಾಲೀನದಲ್ಲಿ ಯಾರಲ್ಲಿಯೂ ಇಲ್ಲದೆ ಇರುವಂತಹ ದಿವ್ಯಾಸ್ತ್ರಗಳ ಸಂಚಯನವೆನ್ನುವುದು ನಿನ್ನಲ್ಲುಂಟು.
ಆ ಸರಿ.
ತ್ರೈಲೋಕ ವಿಜಯಿ ಎಂದೆನಿಸಿಕೊಂಡವನು ನೀನು.
ಹಾ
ಈ ಬಡಮಾನವ ಪತಿಯ ಸಮ್ಮುಖದಲ್ಲಿ ಯುದ್ಧ ಮಾಡುವುದಕ್ಕೆ ಇಷ್ಟೆಲ್ಲ ಹರಸಾಹಸ ಬೇಕು?
ಹ್ಮ್
ನೇರ ಯುದ್ಧವನ್ನು ಮಾಡುವುದು.
ನೀನು ಯುದ್ಧ ಕ್ಷೇತ್ರದಲ್ಲಿ ಬಡಮಾನವ ಅಂತ ಹೇಳಿದ್ದಲ್ಲ, ಅಯೋಧ್ಯೆ ಪೀಠವನ್ನು ಏರಬೇಕಾದಂತ ಯೋಗ್ಯತೆ ಉಳ್ಳಂತ ನೀನು ಈ ರೀತಿ ಕಾಡಾಡಿಗನಾಗಿ ತಿರುಗ್ತಾ ಇದ್ದಿ ಎನ್ನುವುದಾಗಿ ಹೇಳಿತು.
ಮತ್ತೆ ಆ
ನನ್ನ ಮಾತಿನ ಅರ್ಥ ನಿನಗಾಗ್ಲಿಲ್ಲ.
ನಮ್ಮದೆಲ್ಲ ನಮ್ಮೆಲ್ಲ ನಮ್ಮದೆಲ್ಲ ಧೋರಣೆ ಹೇಗೆ ಬಲ್ಲಯ್ಯ?
ಹೇಗೆ?
ಐಹಿಕವಾಗಿ ಒದಗಿ ಬರುವಂತಹ ಉನ್ನತಿಗಿಂತಲೂ ವ್ಯಕ್ತಿಯಾದವನು ಎಂತಹ ಸಂದಿಗ್ಧತೆ ಪ್ರಾಪ್ತವಾದರೂ ಕೂಡ ತನ್ನ ಸದ್ಧರ್ಮಯುತವಾದಂತಹ ಆದರ್ಶವನ್ನ ಕೊನೆಯವರೆಗೆ ಪಾಲಿಸಿಕೊಂಡು ಬರ್ತಾನಲ್ಲ, ಅದು ನಿಜವಾದ ಜಯವೆಂದೆನಿಸಿಕೊಳ್ತದೆ.
ಆ ಹ್ಮ್ ಆ ನೋಡುವ, ಸರಿ ನೋಡುವ.
ಹಾಗಾಗಿ ನಮ್ಮ ಅಯೋಧ್ಯ ನಗರಿಯಲ್ಲಿ ಯಾ ಸೂರ್ಯವಂಶಾನುಕ್ರಮದಲ್ಲಿ ಪ್ರತಿಷ್ಠಾಪಿತವಾದ ಸದ್ಧರ್ಮ ತ್ಯಾಗ ಸೌಶಲ್ಯಾದಿಗಳು.
ಹಾ ಹ್ಮ್ ಹಾ ಹೌದಾ?
ಸಮಷ್ಟಿ ಪ್ರಜ್ಞೆಯನ್ನಾಧರಿಸಿ ಎಲ್ಲವರಿಗೂ ಒಳಿತಾಗುತ್ತದೆ ಎನ್ನುವ ಸಕಾರಣ ಒದಗಿ ಬಂದಾಗ ನಮ್ಮನ್ನು ನಾವೇ ತೆತ್ತುಕೊಳ್ತೇವೆ.
ಹಾ, ಆದೀತು.
ಇದಕ್ಕೊಂದು ಉತ್ತಮವಾದ ಉದಾಹರಣೆ ಮಹಾನುಭಾವನಾದ ದಿಲೀಪ, ಧರ್ಮಾತ್ಮಿಕನಾಗಿರುವಂತಹ ಶಿಬಿ.
ಏನು? ಹಾ, ಹ್ಮ್,
ಪಾರಿವಾಳದ ಪ್ರಕರಣವೋ ದೇನುವಿನ ಪ್ರಕರಣವೋ ತಮ್ಮನ್ನೇ ತಾವು ಸಮರ್ಪಿಸಿಕೊಳ್ಳುವುದಕ್ಕೆ ಮುಂದಾದ.
ಹಾ, ಸರಿ, ಹಾ,
ಇದು ನಮ್ಮ ವಂಶಾನುಕ್ರಮದ ಹೆಗ್ಗಳಿಕೆ.
ಹಾ,
ಅದನ್ನಾಧರಿಸಿಯೇ ಮುಂದಡಿಯನ್ನಿರಿಸಿದವನು ನಾನು.
ಹ್ಮ್.
ಮತ್ತೆ ನಿನ್ನ ಕುರಿತಾಗಿ ಹಲವಷ್ಟು ವಿಚಾರಗಳನ್ನು ನಾ ಕೇಳಿ ತಿಳಿದವ.
ನನ್ನ ಎದುರು ಬರುವಾಗ ಕೆಲವರು ನನ್ನ ಬಗ್ಗೆ ತಿಳಿದೇ ಬರ್ತಾರೆ, ಅದರಲ್ಲಿ ನೀನು ಹೊಸತೇನಲ್ಲ ಅಂತ ಆಯ್ತು.
ಹ್ಮ್ ಹಾ, ನಮ್ಮದು ಪಠ್ಯಾನುಕ್ರಮ ಹಾಗೆ.
ಒಳ್ಳೇದದು, ಆ ಕ್ರಮ ಬೇಕಂತ.
ಗುರುಕುಲದಲ್ಲಿ ಗುರುವರೇಣ್ಯರು ಮುಂಚಿತವಾಗಿ ಹೇಳಿದ್ದಾರೆ, ಕಾರ್ಯ ದೊಡ್ಡದಿರಲಿ ಸಣ್ಣದಿರಲಿ, ಹೋಗುವುದಕ್ಕಿಂತ ಮುಂಚಿತವಾಗಿ ಕಾರ್ಯದ ವ್ಯಾಪ್ತಿ ಏನು ಎಷ್ಟು ಎನ್ನುವುದನ್ನ ಪ್ರಪೂರ್ಣಮಯವಾಗಿ ಅಲ್ಲದಿದ್ರೂ ಅಲ್ಪ ಸ್ವಲ್ಪವಾದರೂ ತಿಳುಗಿ ತಿಳಿದುಕೊಂಡು ಹೋಗಬೇಕು ಕಂದ ಎನ್ನುವುದಾಗಿ ಹೇಳಿದರು.
ಹಾ, ಹ್ಮ್, ಆ ಆ ಅದು ಒಳ್ಳೆಯ ನಡೆ ನಿನ್ನದು ಅಂತ ಆಯ್ತು.
ಚಿಕ್ಕ ಪ್ರಾಯದಲ್ಲಿಯೇ ವಿಕ್ರಮತೆಯನ್ನೇ ಉಸಿರಾಗಿಸಿಕೊಂಡವನು ನೀನಂತೆ.
ಹೌದು,
ಅನೂಹ್ಯವಾದ ಸಮರ ವೈಭವೀಕರಣವನ್ನು ಮೆರೆಸಿ ವಿಕ್ರಮದ ವಿಸ್ಫುಲಿಂಗನನು ಎನ್ನುವಂತಹ ನೆಗಳತೆಯನ್ನ ನೀ ಸಂಪ್ರಾಪ್ತೀಕರಿಸಿಕೊಂಡವನಂತೆ.
ಹ್ಮ್, ನಿಜವಾದ ಮಾತು.
ನಿಜವಾದದ್ದೇ.
ಹೌದು.
ಆದರೆ ಸ್ವಲ್ಪ ಆಲೋಚಿಸು.
ಏನನ್ನ?
ಸರ್ವಮಾನೀಕೃತವಾದಂತಹ ಮನ್ನಣೆ ಎನ್ನುವುದು ನಿನ್ನ ಪಾಲಿಗೆ ಒದಗಿ ಬಂದಿದೆಯಾ?
ಆಹಾ,
ವ್ಯಕ್ತಿಯಾದವನಲ್ಲಿ ಪ್ರತಿಷ್ಠಾಪಿತವಾದಂತಹ ಬಲವಿಶೇಷತೆ ಎನ್ನುವುದು ಲೋಕದಲ್ಲಿರುವಂತಹ ಸರ್ವರಿಂದಲೂ ಮಾನೀಕೃತವಾಗಬೇಕಾದ್ರೆ ಧರ್ಮ ಸುಸಂಬದ್ಧವಾದ ಕೈಂಕರ್ಯಗಳಿಗೆ ಆತನ ಬಲವಿಶೇಷತೆ ಎನ್ನುವುದು ವಿನಿಯೋಗಿತವಾಗಬೇಕಂತೆ.
ಹಾ, ಹ್ಮ್, ಹಾ, ಹ್ಮ್,
ನಿನ್ನ ಬಾಳ ಪಯಣದಲ್ಲಿ ಒದಗಿ ಬಂದಂತಹ ಘಟನಾನುಕ್ರಮಗಳ ಕುರಿತಾಗಿ ಸ್ವಲ್ಪ ವಿಶ್ಲೇಷಣೆಯನ್ನ ಮಾಡಿದ್ದೇ ಆಗಿದ್ದಲ್ಲಿ ಜೀವನದುದ್ದಕ್ಕೂ ದುರ್ವಿಚಾರಗಳಿಗೆ ಅವುಗಳೆಲ್ಲವನ್ನ ದುರ್ವಿನಿಯೋಗ ಮಾಡಿಕೊಂಡ ಕುಮತಿ ನೀನು ಎನ್ನುವುದು ಸ್ಪಷ್ಟವಾಗ್ತಾ ಉಂಟು.
ಹಾ, ಹಾ. ಲೋಕದ ಅಭಿಪ್ರಾಯಗಳು ಒಂದೊಂದು ರೀತಿಯಲ್ಲಿ ಇರ್ತದೆ.
ಹಾ, ಒಟ್ಟಿನಲ್ಲಿ ಲೋಕದೊಳಗೆ ನೀನಲ್ಲ, ಲೋಕವೇ ನಿನ್ನೊಳಗೆ.
ಹ್ಮ್, ಆ ಸರಿ, ಒಬ್ಬೊಬ್ಬರ ಅಭಿಪ್ರಾಯ ಒಂದು ರೀತಿ ಇರ್ತದೆ. ನಮ್ಮ ರಕ್ಕಸದವರು ನನ್ನ ಹೊಗಳ್ತಾರೆ, ನೀವು ವಿರೋಧಿಸ್ತೀರಿ.
ಹಾ, ಅಲ್ಲ, ಈ ಸ್ವಲ್ಪ ಆಲೋಚಿಸು, ಹಾ, ಪೂರ್ಣ ಆಲೋಚಿಸು.
ನಿಮ್ಮ ನಿಮ್ಮ ಅಭಿಪ್ರಾಯಕ್ಕೆ ಬಿಟ್ಟಿದ್ದು. ಸ್ವಲ್ಪ ಅಲ್ಲ, ಪೂರ್ಣ ಆಲೋಚಿಸುವ. ಹಾ
ಅವಕಾಶ ಉಂಟು, ಸಮಯ ಅವಕಾಶ ಉಂಟು.
ಹಾ, ಯಾರಿಗೆ?
ಈಗ ಲೋಕದಲ್ಲಿ ರಾಕ್ಷಸರು ಮಾತ್ರ ಇರುವುದು, ಯಾರೆಲ್ಲ ಇದ್ದಾರೆ?
ಹಾ, ಅಲ್ವಪ್ಪ, ನಾನು ಯಾರು ನನ್ನನ್ನು ಬೆಂಬಲಿಸ್ತಾರೋ ಅವರಿಗೆ ಮಾತ್ರ ನನ್ನ ಪ್ರೋತ್ಸಾಹ, ನನ್ನ ಹಿಂಬಾಲಿಕರಿಗೆ ಮಾತ್ರ ನಾನು.
ಆ ಒಟ್ಟಿನಲ್ಲಿ ನಿನ್ನ ಮೂಗಿನ ನೇರಕ್ಕೆ ಜೀವನವನ್ನು. ಹಾಗಾದ್ರೆ ನಿನ್ನದನ್ನು ಮಾತ್ರ ನೀ ನೋಡುವವ.
ಹಾ, ಹೌದು,
ಲೋಕದಲ್ಲಿ ಧರ್ಮಕರ್ಮಗಳ ಪರಿವಿವೇಕ ಎನ್ನುವುದು ನಿನಗಿಲ್ಲ.
ನನಗೆ ಬೇಡವೇ ಬೇಡ ಅದು.
ಆ ತೆರನಾದಂತಹ ವ್ಯವಹಾರ ಅನುಕ್ರಮದಲ್ಲಿ ತೊಡಗಿಕೊಂಡಂತಹ ವ್ಯಕ್ತಿ ಶೀಘ್ರಾತಿ ಶೀಘ್ರಗತಿಯಲ್ಲಿ ಅಧಪತನವನ್ನು ಕಾಣ್ತಾನೆ ಎನ್ನುವುದಕ್ಕೆ ಇತಿಹಾಸವೇ ಸಾರ್ಥಕ.
ಆ ನೋಡುವ, ಮೂರು ದಿನ ಇದ್ರು ನ ಮೂರು ದಿನ ಇದ್ರು ನನ್ನ ಇಚ್ಛೆಯಂತೆ ನಾನು ಬದುಕ್ತೇನೆ.
ಶುಂಭನೋ ಮಹಿಷನು ಹ್ಮ್ ಹ ನಿನ್ನಿಚ್ಚಿನಂತೆ ಲೋಕ ಯಾವ ತೆರನಾಗಿ ಗಳಹಿತ್ರು ಅಡ್ಡಿಲ್ಲ, ಹೆಂಬೇಡಿ ಅವಿವೇಕಿ.
ಹೌದಪ್ಪ, ಅದು ನನಗೆ ಸ ಹೇಳುವವರು ಹೇಳ್ತಾರೆ, ಅದನ್ನೇ ಕೇಳಿಕೊಂಡಿದ್ರೆ ಆಗ್ತದಾ?
ಆ ಆ
ನಾವೇನು ಮಾಡ್ಬೇಕಾದ್ರೆ ಮಾಡಿ ಹೋಗುದು.
ಒಟ್ಟಿನಲ್ಲಿ ಲೋಕದಲ್ಲಿ ನಿನ್ ಹಾ ಹಾಗಾದ್ರೆ ಪೋಕನಂತೆಗೆ ವ್ಯವಹರಿಸು, ಹಾಗೆ ಮಾಡು.
ಲೋಕ ನನಗೆ ಅಗತ್ಯವೇ ಇಲ್ಲ, ನಾನು ಪೋಕನೇ ಹೌದು. ಹಾ, ಹಾಗೆ ಮಾಡ್ತೇನೆ.
ಅಂತಿಮವಾದ ಒಂದು ನುಡಿ ಉಂಟು, ನಿನಗೊಂದು ಮೂಲ ಹೆಸರುಂಟಂತೆ.
ಏನು? ಹಾ, ಮೇಘನಾದ.
ಯಾಕಿರಿಸಿದ್ರು? ನೀನು ಹುಟ್ಟಿದ ಕ್ಷಣವೇ ನಿನ್ನ ಅಳಲೆನ್ನುವುದು ಮೇಘಗಳ ಗರ್ಜನೆಯೋಪಾದಿಯಲ್ಲಿ ಇದ್ದಿತ್ತಂತೆ.
ಸತ್ಯ.
ಇದನ್ನು ಗಮನಿಸಿದಂತಹ ರಾವಣಾಸುರ ನಿನಗೆ ಮೇಘನಾಥ ಎನ್ನುವಂತಹ ಹೆಸರನ್ನಿರಿಸಿದ.
ಹ್ಮ್, ಹುಟ್ಟಿ ಹೆಸರು ನನ್ನದು.
ಮೇಘಗಳ ವಿಶೇಷತೆ ಹೇಗೆ?
ಹೇಗೆ?
ಜಗತ್ತಿಗೆ ಬೆಳಕಿನ ಕಾಂತಿಯನ್ನು ಪಸರಿಸಬಲ್ಲಂತಹ ಸೂರ್ಯನನ್ನಾದರೂ ಕ್ಷಣಕಾಲ ಕಾಣದೇ ಇರುವಂತೆ ಮಾಡಿಸುವಂತಹ ಸಾಮರ್ಥ್ಯವೆನ್ನುವುದು ಮೇಘಗಳ ಸಂದೋಹಕ್ಕೆ ಉಂಟದು
ಹಾ ಮೋಡ ಮುಸುಕಿದ್ರೆ ಸೂರ್ಯನು ಮುಳುಗ್ತಾನೆ ಹಾ
ಅಲ್ವಾ? ಅಂತಹ ವಿಶೇಷಣಾಪೂರಿತವಾದ ಮೇಘನಾದ ಎನ್ನುವಂತಹ ಹೆಸರನ್ನಿರಿಸಿಕೊಂಡಂತಹ ನೀನಿಂದು ಮಾಡಿದ ಕೈಂಕರ್ಯ ಎಂತಹದ್ದು?
ಹ್ಮ್ ಹಾ ಏನಾಯ್ತು?
ಹೆಂಬೆಯಾಡಿಯಂತೆ ಮೋಡದ ಮರೆಯನ್ನ ಸೇರಿ ಮಾಯಕದ ವಿದ್ಯೆಯನ್ನು ಮಾಡ್ತಾ ಇದ್ದೀಯಲ್ಲ, ಇದು ನಿನಗೆ ಸನುಮತವೇ?
ಹಾ ಹ್ಮ್ ಹಾ ಯಾಕೆ
ಅರಿಗಳ ಕೆಲವು ಕೆಲಗಳು ಅರಿಗಳ ಕೆಲವು ಕೆಲದೋಳು ಕನುಜರು ಬಿಟ್ಟ ಮೋಯಾಭಿಗಳು ಕನುಜರು ಬಿಟ್ಟ ಮೋಯಾಭಿಗಳು ನರರೆಂಬರು ಕೆಳುವುದು ಕುರಿ ಹರಿದಾದರು.
ರಾಮ, ನಾನು ಮೋಡದ ಮರೆಯಲ್ಲಿತ್ತು ಮಾಯಾವಿದ್ಯೆಯನ್ನು ಪ್ರಕಟ ಮಾಡಿದ್ದೇನೆ, ಅದಕ್ಕೆ ನಿನ್ನದು ಆಕ್ಷೇಪ ಅಂತ ಆಯ್ತು.
ಹ್ಮ್ ಹ್ಮ್ ಹಾ, ಹೌದು, ಇದು ವೀರರಿಗೆ ಸಲ್ಲಕ್ಷಣ ಭರಿತವಾದ ಕಾರ್ಯವಲ್ಲ.
ನಾನು ವೀರರೇ ಎನ್ನುವುದು ಇನ್ನೊಬ್ಬರು ನನ್ನ ಪಾಲಿ ಹೇಳಿಕೊಡ್ಬೇಕಾಗಿಲ್ಲ.
ಹಾ, ಯಾಕೆ ಹೇಳಿದ್ದು?
ಯಾಕೆ?
ನಿನಗೂ ನೀನು ಬೇಸರಿಸಿದ್ರೂ ಪರವಾಗಿಲ್ಲ, ಈ ಲೌಕಿಕ ಪ್ರಪಂಚ ಹಾ ಇದು ಕಿಚಾಯಿಸುವುದಕ್ಕೆ ಇರುವ ಕ್ಷೇತ್ರ
ಹಾ ಇಲ್ಲಪ್ಪ, ನಾನು ಹೇಳಿದ್ದಲ್ಲ, ಹೊಗಳಲಿ ತೆಗಳಲಿ ನನಗೆ ಬೇಸರ ಇಲ್ಲ. ಅದು ನಿನ್ನ ಗುಣ ಸ್ವಭಾವ ನನ್ನ ಎದುರು ಅನ್ನೋದಾಗಿ ಭಾವಿಸಿಕೊಳ್ತೀನಿ.
ಅಲ್ಲ. ರಣಕ್ಷೇತ್ರದಲ್ಲಿ ರಣೋನ್ಮಾದವೆನ್ನುವುದು ತೀವ್ರತೆಯನ್ನು ಪಡಿಬೇಕಾದ್ರೆ ಈ ರೀತಿಯ ಹೀಯಾಳಿಸುವಿಕೆ, ಖಂಡನೆ ಮಂಡನೆ ಎನ್ನುವುದು ಅತಿ ಅವಶ್ಯಕವೇ.
ಹಾ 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 ಯುದ್ಧ ಕ್ಷೇತ್ರ ಅಂತಾದ್ರೆ ಒಂದೋ ಮಾತಿನ ವಿಭಾಗದಲ್ಲಿ, ಒಂದೋ ಯುದ್ಧದ ವಿಭಾಗದಲ್ಲಿ ಅದಾಗಬೇಕು.
ಹ ಆ ಆ ಮಾತು ಹೆಚ್ಚಾಗಿ ಮಿತತೆಯನ್ನು ಮೀರಿದಾಗ ಆಯುಧದಿಂದ ಪ್ರಹರಿಸುವುದು.
ಈಗ ಮಾತು ಮೀರಬಾರ್ದು ಅಂತಾದ್ರೆ ನಾನು ಆಯುಧದಲ್ಲೇ ಪ್ರಯೋಗ ಮಾಡ್ತೇನೆ.
ಆಹಾ, ಯಾವ ರೀತಿ?
ಯಾವ ರೀತಿ ಬಲ್ಲೆಯ? ಮೋಡದ ಮರೆಯಲ್ಲಿ ನಾನು ಸೇರಿದ್ದೇನೆ.
ಹಾ
ಹೌದಪ್ಪ, ಮಾಯಾವಿದ್ಯೆಯನ್ನು ನಾನು ಕಲಿತಿದ್ದೇನೆ.
ಹಾ
ಆ ಕಾರಣಕ್ಕಾಗಿ ಮೋಡದ ಮರೆಯನ್ನು ಸೇರಿ ಯುದ್ಧವನ್ನು ಮಾಡಿದ್ದೇನೆ. ಅದರಲ್ಲೂ ನಾವು ದಾನವರು, ಅಸುರರು, ಮಾಯಾವಿದ್ಯೆ ಪ್ರಕಟ ಮಾಡಿದ್ದೇನೆ. ನಿನ್ನ ಸಮಸ್ಯೆ ಏನಂತ ಬೇಕಲ್ಲ.
ಅಲ್ಲ ಮಹಾ, ನಾವು ಅಸುರರು ಮಾಯಾವಿದ್ಯೆಯನ್ನ ಮಾಡಬಹುದು
ಹೌದು, ಮಾಡ್ತೇನೆ. ಯಾ ಬೇರೆಯವರು ಮಾಡಬಾರ್ದಂತೆ ನಾನು ಕಲ್ತಿದ್ದೇನೆ, ಮಾಡ್ತೀನಿ.
ಅಲ್ಲ ಮಹಾರಾಯ.
ಎಂಥದ್ದು ಹೇಳು ಮಾರಾಯ.
ಈ ಲೋಕದಲ್ಲಿ ಕೆಲವೊಂದಿಷ್ಟು ವ್ಯಕ್ತಿಗಳಿರ್ತಾರಂತೆ, ಲೌಕಿಕಮಯವಾದ ಪ್ರಲೋಭನೆಗಳಿಗೆ ತಮ್ಮನ್ನ ತಾವು ತೊಡಗಿಸಿಕೊಂಡು ಸ್ಮಶಾನವನ್ನ ಸೇರಿ ಅವರು ಕೊಟ್ಟಂತಹ ದುಡ್ಡಿಗೆ ಕಟ್ ಕಟ್ಟು ಬಿದ್ದು ಕೃತ್ರಿಮಾದಿಗಳನ್ನು, ಮಾಟವನ್ನು, ಮಾರಣವನ್ನು ಮಾಡ್ತಾರಂತೆ.
ಹಾ ಹಾ ಹ್ಮ್ ಹಾ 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 ಹೌದು, ಕೆಲವರೆಲ್ಲ ಮಾಡ್ತಾರೆ, ಮಾಟಗಾರರು, ಮೋಡಿಗಾರರು.
ಅವರನ್ನ ಮಾಟಗಾರರು ಅಂತ ಹೇಳ್ತಾರೆ.
ಹೌದಯ್ಯ.
ಅವರಿಗೂ ನಿನಗೂ ಯಾವುದೇ ವ್ಯತ್ಯಾಸವಿಲ್ಲ.
ಹಾ, ನಿನ್ನ ಲೆಕ್ಕದಲ್ಲಿ ಅದೇ ರೀತಿಯಿಂದ ಆಲೋಚನೆ ಮಾಡು.
ಅಷ್ಟು ಕೆಳಕ್ಕೆ ಕೆಳಕ್ಕೆ ಇಳಿ ಇಳಿತಿ.
ನನ್ನ ಕಾರ್ಯ ಆಗ್ಬೇಕಾದ್ರೆ ಕೆಳಗೂ ಇಳಿತೇನೆ, ಮೇಲೆ ಹೋಗ್ತೇನೆ.
ಮೆಚ್ಚಿದ್ದೇನೆ.
ಆ ಮೆಚ್ಚಲೇಬೇಕು.
ನೀನು ರಾವಣಾಸುರದ ಸುಕುಮಾರದು ಹೌದು.
ಅಪ್ಪನ ಮಗನಲ್ವ ನಾನು.
ಅಪ್ಪನ ಮಗ ಎನ್ನುವ ಕಾರಣಕ್ಕೆ ಅಪ್ಪ ಹಾಕಿದ ಆಲದ ಮರಕ್ಕೆ ನೇಣನ್ನ ಹಾಕಿಕೊಳ್ಳುವುದಲ್ಲ, ಸ್ವಲ್ಪ ವಿವೇಕ ಬೇಕು.
ಹಾ ನಾವು ನೇಣ ನಾವು ನೇಣಾಕುದಲ್ಲ, ಅಪ್ಪ ಹಾಕಿದ ಆಲ ಮರದಾಗಲಿ ತೂಗ್ತೇವೆ, ಜೋಕಾಲಿ ಆಡ್ತೇವೆ.
ಇದು ನೇಣನ್ನು ಹಾಕಿಕೊಂಡ ನೋಡು, ಸ್ವಲ್ಪ ಆಲೋಚಿಸು.
ಇಲ್ಲಪ್ಪ, ನಾನು ಜೋಕಾಲಿ ಆಡಿದ್ದು. ಹ ಏನು?
ಈ ಪ್ರಪಂಚದಲ್ಲಿ ಇಂದ್ರಾರಿಗೆ ಅವನದ್ದೇ ಆದಂತಹ ಒಂದು ಪರಿಕಲ್ಪನೆ, ಸ್ಥಾನಮಾನೀಯತೆ ಎನ್ನುವುದುಂಟು.
ಆ ಎಲ್ಲಿಂದ ಬಂತು ಕೇಳಿದ್ರೆ ನಾನು ಯಾರ ರಕ್ತ?
ಹ
ರಾವಣನ ರಕ್ತ
ರಾವಣನಿಗೆ ಮಾಡಲಾಗದೇ ಇರುವಂತಹ ಕೈ ಯಾವುದದು?
ನಾನು ಮಾಡಿದ್ದೇನೆ. ದೇವೇಂದ್ರನ ಗೆದ್ದು ಬಂದವ, ವರಬಲವೇ ಇಲ್ಲ ನಾನು.
ಅದು ಹೇಗೆ ಹೇಗೆ ಜಯಿಸಿದೆ? ಆಹಾ, ವರ ವರಬಲವಿಲ್ಲದೆಗೆ ಇಂದ್ರ ಇಂದ್ರನನ್ನ ನೀ ಜಯಿಸಿದ್ದು ಹೌದು, ದಿಟವೇ.
ಹಾ ಹ್ಮ್
ಆದ್ರೆ ತಂದೆಗೆ ಹಿನ್ನಡೆಯಾಗುತ್ತಾ ಇದೆ ಎನ್ನುವಂತಹ ವಿಚಾರವನ್ನು ಕೇಳಿದ ಕ್ಷಣವೇ ನೀನೇನು ಸಂಗರಕ್ಕೆ ಹೋಗ್ಲಿಲ್ಲ, ಸಪ್ತಾಧ್ವರಗಳನ್ನ ಮಾಡಿದೆಯಂತೆ.
ಆ ಹಾ ಆಹಾ ಹ್ಮ್
ಆ ಆಧ್ವರದಲ್ಲಿ ಪ್ರಾಪ್ತವಾದಂತಹ ತಾಮಸಿ ವಿದ್ಯೆಯನ್ನಾಧರಿಸಿ ದೇವತೆಗಳ ಶಕ್ತಿಯನ್ನ ಕುಂಠಿತಗೊಳಿಸಿದೆಯಂತೆ.
ಆ ಹೌದು,
ಆ ನಂತರವೇ ಇಂದ್ರನನ್ನ ನೀ ಜಯಿಸಿದ್ದು.
ನನ್ನ ಸಂಪಾದನೆ ಅದು.
ಒಟ್ಟಿನಲ್ಲಿ ಯಾವುದು ನೇರ ನೇರಕ್ಕೆ ನೀ ಮನ ಮಾಡುವುದಿಲ್ಲ ನೋಡು.
ಅದು ಸಂಪಾದನೆ ಪುಣ್ಯಾತ್ಮ.
ನೇರ ಮಾರ್ಗವು ಕೆಲವು
ನಾನೇನು ಮಾನವರೊಂದಿಗೆ ಹೋರಾಟ ಮಾಡಿದ್ದಲ್ಲ, ದೇವತೆಗಳನ್ನು ಹೋರಾಟ ಮಾಡಬೇಕಾದ್ರೆ ಅನ್ನಿದ್ರು
ಸೂರ್ಯವಂಶಾನುಕ್ರಮಕ್ಕೆ ಸೇರಿದಂತಹ ನಾನೊಂದು ಸವಿಯಾದ ನುಡಿಯನ್ನಾಡಲು, ನೇರ ಮಾರ್ಗವು ನೋಡುವುದಕ್ಕೆ ಕಠಿಣತಮವಾಗಿದ್ದಿರಬಹುದು, ಅದು ಸದ್ಧರ್ಮಯುತವಾಗಿದ್ದೇ ಆಗಿದ್ದಲ್ಲಿ ಕಲ್ಲು ಮುಳ್ಳು ತುಂಬಿಕೊಂಡಿದ್ರೂ ಕೂಡ ಅಂತಿಮವಾಗಿ ಸಂತೋಷಾತಿಶಯದ ಗಮ್ಯವನ್ನು ಸೇರಬಹುದು.
ಕೇಳು. ಹಾ ಆ ಹ್ಮ್ ಹೌದೌದು, ಇದು ಸೂರ್ಯವಂಶದ ಕ್ರಮ.
ಇದು ಕಠಿಣವಾಗಿದೆ, ಸರಿ ಇಲ್ಲ ಎನ್ನುವ ಕಾರಣಕ್ಕೆ ಕುಮಾರ್ಗವನ್ನ ಅಡ್ಡಾದಿಡ್ಡಿಯಾಗಿ ವ್ಯವಹರಿಸುವುದಕ್ಕೆ ಮುಂದಾಗಿದ್ದೇ ಆಗಿದ್ದಲ್ಲಿ ಅಧಪತನವನ್ನು ಕಾಣಬೇಕಾಗ್ತದೆ.
ಹಾ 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 ಆ ನೋಡುವ.
ಇದು ತರವಲ್ಲ ಎನ್ನುವುದಾಗಿ ಸಾರಿ ಸಾರಿನ ಹೇಳ್ತಾ ಇರು.
ಆದೀತು,
ಸಾರಿ ಕೊಂದರೆ ತಪ್ಪಿಲ್ಲ.
ಪಾಪವೂ ಇಲ್ಲ. ಹಾ ಸರಿ, ನೀನು ಹೇಳಿ.
ಹಾಗಾಗಿ ಇಷ್ಟೆಲ್ಲ ಎಳೀತಾ ಇರುವುದು ನಾನು ಸುಮ್ಮನೆ ಕಂಠಶೋಷಣವನ್ನು ಶೋಷಣೆಯನ್ನು ಮಾಡಿಕೊಳ್ಳುವುದಕ್ಕಾಗಿ ಅಲ್ಲ.
ಅಲ್ಲ, ನೀನು ಹೇಳಿ ಪುಣ್ಯಾತ್ಮ.
ನೀನು ಇಷ್ಟೆಲ್ಲ ಹಾರಾಟ ಮಾಡುವುದೇತಕ್ಕೆ?
ಯಾತಕ್ಕೆ?
ನಿನ್ನ ತಂದೆಗಾಗಿ.
ಹೌದು.
ನಿನ್ನ ತಂದೆಯ ಹಣೆ ಬರಹ ಎಂತಹದ್ದು ಎನ್ನುವುದು ನಮಗೆ ಗೊತ್ತಿಲ್ವೋ?
ಹಾ, ನೀನು ತಿಳಿದಿ ಅಂತ ಆಯ್ತು, ಒಳ್ಳೇದು.
ತಿಳಿದಿದ್ದೇನೆ. ಲೋಕರಾವಣ, ಮಹಾರಾವಣ, ರಾವಣೇಶ್ವರ ಎನ್ನುವಂತಹ ವಿಖ್ಯಾತಿಯನ್ನು ಗಳಿಸಿಕೊಂಡವ.
ಹಾ ಹೌದೌದು, ಪರಮೇಶ್ವರನೇ ಅನುಗ್ರಹಿಸಿದ್ದಾನೆ.
ಹಾ, ರಾವಣೇಶ್ವರ ಎನ್ನುವುದಾಗಿಯೂ ಕರೀತಾರಂತೆ.
ಹಾ ಹಾ
ಏನೇ ಇರಲಿ, ಆತ ಅದೆಷ್ಟು ಸಾಧನಾ ಶಿಖರವನ್ನ ಏರಿದ್ದಾನು, ಆ ಎಲ್ಲ ಸಾಧನೆಯ ಶಿಖರವನ್ನು ಒಂದೆಡೆಯಲ್ಲಿ ಹೂತು ಹಾಕುವಂತಹ ಪಾಪ ಸಂಚಯನದ ಕೂಪವನ್ನು ಹೊಂದಿದ್ದಾನೆ ಎನ್ನುವುದಾಗಿ ಹೇಳಬಹುದು.
ಹ್ಮ್ ಹಾ ಯಾವುದದು?
ಅನರಣ್ಯಕನಿಂದ ಶಾಪ, ಪುಂಜಿಕಸ್ಥಲೆಯಿಂದ ಶಾಪ, ನಂದಿಕೇಶನಿಂದ ಶಾಪ, ವೇದವತಿಯಿಂದ ಶಾಪ, ಒಟ್ಟು ಹದಿನೆಂಟು ಶಾಪಗಳೇ ಉಂಟಂತೆ.
ಆಮೇಲೆ ಒಳ್ಳೇದು ಒಳ್ಳೇದು ಒಳ್ಳೇದು. ಆದ್ರೂ ನಮ್ಮಪ್ಪ ಇನ್ನು ಗಟ್ಟಿಯಾಗಿದ್ದ ನೋಡು.
ಯಾರು ಹೇಳಿದ್ದು?
ಏನಾಗಿದೆ ಅಪ್ಪನ?
ಒಳಗೊಳಗೆ ಕೊರಗುತ್ತಾ ಇದ್ದಾನೆ.
ಕೊರಗುವುದಲ್ಲ, ಇನ್ನು ನನ್ನಪ್ಪ ನೋಡು ಜೀವಂತವಾಗಿಯೇ ಇದ್ದಾನೆ.
ಹ, ಜೀವ ಅದು ಜೀವಂತ ಅಲ್ಲ, ಜೀವ ಶವ ಎನ್ನುವುದಾಗಿ ಸೇರಿಸು.
ಮತ್ತೆ ಇಲ್ಲಪ್ಪ, ನಮಗೆ ಹಾಗೆ ಕಾಣಿಸುವುದೇ ಇಲ್ಲ. ನಮ್ಮ ಅಪ್ಪ ಎಷ್ಟು ಒಡನಾಟು.
ಎಷ್ಟ್
ಇವತ್ತು ಅಪ್ಪ ಬರ್ಬೇಕಿತ್ತು, ಬರ್ಲಿಲ್ಲ.
ಹ್ಮ್ ಹ್ಮ್ ಆನಂತರವಾದ್ರೂ ಕಾಣಬಹುದಾ?
ಇಲ್ಲಿದ್ರೆ ಇಷ್ಟೊತ್ತಿಗೆ ಬರ್ತಿದ್ದೆ, ನಾನೇ ಹೋಗಿ ಪೂರೈಸಿ ಬರ್ತೇನೆ ಅಂತ ಹೇಳಿ. ಆ ನಂತರ ಕೊನೆಯಲ್ಲಿ ರಾಮವಧೆಗೆ ಬಂತು.
ಆ ಅಂತಹ ನಿರೀಕ್ಷೆಯ ಪ್ರತೀಕ್ಷೆಗಳು ನಮ್ಮಲ್ಲೂ ಉಂಟು.
ಹೌದಾ?
ನಿನ್ನ ತಂದೆಯನ್ನ ನೇರ ನೇರವಾಗಿ ನಾನು ಹೀಗೆಳೆಯುವುದಿಲ್ಲ.
ಆ ಹ್ಮ್ ಹೌದಪ್ಪ,
ಕಾರಣ, ಒಳ್ಳೆಯ ಶಿವಭಕ್ತ, ಪರಮ ರಾತ ರಾಜನೀತಿಜ್ಞ, ವೀರಾಗ್ರಣಿಯೂ ಕೂಡ ಹೌದು.
ಎಲ್ಲ ಉಂಟು. ಹೌದು.
ಆದರೆ ಹಲವು ಬಣ್ಣಗಳನ್ನ ಕರಿದಾದ ಬಣ್ಣವು ನುಂಗಿ ನೊಣೆಯುವಂತೆ ಅವನಲ್ಲಿರುವಂತಹ ಮತ್ತತೆ, ಸ್ತ್ರೀ ಲಂಪಟತ್ವವೇ ಅವನನ್ನ ಕೊಂದು ಕಳೆದಿದೆ, ಅಂದ್ರೆ ಬಹಿರ್ಮುಖವಾಗಿ ಎನ್ನುವುದಾಗಿ ಹೇಳಬಹುದು.
ಹಾ ಹ್ಮ್ ಹಾ ಹ್ಮ್ ಸರಿ.
ನಿನ್ನ ತಂದೆಯ ವಸ್ತುನಿಷ್ಠ ವಿಚಾರವನ್ನ ಗಾದೆಯ ಮಾತಿನಲ್ಲಿ ಹೇಳುವುದೇ ಆಗಿದ್ದಲ್ಲಿ ನಿಮ್ಮ ತಂದೆಯ ಹಣೆ ಬರಹ ಎಂಥದ್ದು ಗೊತ್ತುಂಟ?
ಹಾ ಆದ್ರೆ ನನಗೆ ಗೊತ್ತಿಲ್ಲ, ನಾ ಹಣೆ ಬರ ಓದ್ಲಿಲ್ಲ.
ನಾನು ಹೇಳ್ತೇನೆ, ನಾನು ಓದ್ಲಿಲ್ಲ, ವಿಮರ್ಶೆಯನ್ನ ಮಾಡಿ ಹೇಳ್ತೇನೆ.
ಹಾ, ನೀವು ಓದಿದ್ರಿ, ನನಗೆ ಗೊತ್ತಿಲ್ಲ. ಮತ್ತೆ ವಿಮರ್ಶೆ ಅಂದ್ರೆ ನಿನ್ನ ತರಕ್ಕಾಗಿ ಸಿಕ್ಕಿದ್ದು.
ವಿವೇಕ ಇದ್ದವರಿಗೆ ಗೊತ್ತಾಗ್ತದೆ.
ಆ, ನೀನು ವಿವೇಕವಂತ ನಾನು ಮೊದಲೇ ಒಪ್ಪಿಕೊಂಡಿದ್ದೀನಿ.
ಹೌದಾ?
ಹೌದಪ್ಪ, ಹೌದು, ಪ್ರಚಾರದಲ್ಲಿ ಇದ್ದೀಯಲ್ಲ ನೀನು, ವಿವೇಕವಂತ ಅಂತ.
ಎಲ್ಲವನ್ನು ಒಪ್ಪಿಕೊಳ್ತಾ ಇದ್ದಿ. ಬಹಳ ಯಾರು ನೀನು ಪ್ರಚಾರದಲ್ಲಿದ್ದಿ, ಆದ್ರೆ ನಿನ್ನಷ್ಟು ಪ್ರಚಾರದ ಆಗಲಿ ಅಪ್ಪ.
ನಾವು ನಮ್ಮ ಕ್ಷೇತ್ರದಲ್ಲಿ. ಆ
ಬಾಯಲ್ಲಿ ಹೇಳುವುದು ವೇದ, ಹಾಕುವುದು ಕೊಕ್ಕೆಗೆ ಗಾಳ.
ಹಾ ಹಾ, ಗಾಳ ಹಾಕುವುದಾ? ನನ್ನ ಅಪ್ಪ ಗಾಳ ಹಾಕ್ತ್ರ?
ನಿನ್ನ ಬಾಯಲ್ಲಿ ದೊಡ್ಡ ದೊಡ್ಡ ಶಬ್ದಗಳನ್ನು ಹೇಳುವುದು.
ಹಾ, ಈಗ ಗಾಳ ಹಾಕಿ, ಈಗ ಗಾಳ ಹಾಕಿ ಸೀತೆಯನ್ನು ಹಿಡಿದಿದ್ದಾರೆ.
ಅಹಂ ಬ್ರಹ್ಮಾಸ್ಮಿ, ಸರ್ವಂ ಕಲ್ವಿದಂ ಬ್ರಹ್ಮ, ಅಥೋ ಬ್ರಹ್ಮ ಜಿಜ್ಞಾಸ, ಹೀಗಿದ್ದ ಹೇಳುವುದು.
ಹಾ, ಹೌದಪ್ಪ, ನಮ್ಮಪ್ಪದು.
ಮಾಡುವುದೆಲ್ಲ ಪರನಾರಿಯನ್ನು ಕದ್ದುಕೊಂಡು ಬರುವುದು, ಅಲ್ಲ ಸಲ್ಲದ ಕೈಂಕರ್ಯವನ್ನು ಎಸಗುವುದು.
ಹಾ, ಅದಕ್ಕೆ
ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೇನೆ, ಬದುಕುವ ಆಸೆಯಲ್ಲಿ ಕ್ಷಮೆಯನ್ನು ಯಾಚಿಸು.
ಆ ಕ್ಷಮೆ ಅಲ್ಲ, ಇಲ್ಲಿವರೆಗೆ ಕರೆಸಿಕೊಂಡಿದ್ದೇನೆ ನಿಮ್ಮನ್ನ, ಬಿಡ್ತೇನಪ್ಪ.
ಕಂಟಕ ತರಿಸ್ತೇನೆ.
ಹೋರಾಟ ಮಾಡಿದ್ರೆ ಇವನನ್ನು ಗೆಲ್ಲುವುದಕ್ಕೆ ಸಾಧ್ಯ ಇಲ್ಲ. ಕೇವಲ ಮಾತಿನಲ್ಲಿ ವೀರ ಅಲ್ಲ ಇವ, ಬಾಣ ಪ್ರಯೋಗದಲ್ಲೂ ನಿಸ್ಸೀಮನಿದ್ದಾನೆ. ಇಂಥ ಕಸವನ್ನ ಹೇಗೆ ಬಿಸಾಡಬೇಕು ಗೊತ್ತಿಲ್ವಾ? ಮತ್ತೆ ಮಾಯಾವಿ ಮೋಡದ ಮರೆಯನ್ನ ಸೇರಿ ಮಾಯವಿದ್ಯೆ ಪ್ರಕಟ ಮಾಡ್ತೇನೆ.
ಕಸದಿಂದ ರಸವನ್ನ ಕಾಣುವುದಕ್ಕೆ ಈ ಪಾಪಾತ್ಮಿಗರಿಗೆ ಗೊತ್ತಿಲ್ಲ. ಒಂದು ಒಳ್ಳೆಯ ವೀರರಸವನ್ನು ಹೊಮ್ಮಿಸುವುದನ್ನು ಬಿಟ್ಟು ಪುನರಪಿಯ ಎಂಬಂತೆಗೆ ಹೆಂಬೇಡಿತ್ವವನ್ನು ಆಧರಿಸಿ ಮೋಡದ ಮರೆಯನ್ನ ಸೇರಿಕೊಂಡಿದ್ದಾನೆ. ದೀಪ ಆರುವುದಕ್ಕಿಂತ ಮುಂಚಿತವಾಗಿ ಅತೀವವಾಗಿ ಜ್ವಲಿಸ್ತದೆಯಂತೆ. ಯಾಕೋ ಏನು ಇವನ ಭಾವಚಿತ್ರಕ್ಕೆ ಆದಷ್ಟು ಬೇಗನೆ ದೀಪ ಬೀಳ್ತದೆ ಎಂದೆನಿಸ್ತಾ ಉಂಟು. ಅದೇನೇ ಇರಲಿ, ಕಡು ವೀರಾಗ್ರಣಿಯಾದವ ಈತ ಬದುಕಬೇಕು, ಸದ್ಧರ್ಮ ನಿರತನಾಗಿ ಜೀವನವನ್ನು ಸಾಗಿಸಬೇಕು ಎನ್ನುವುದು ನನ್ನ ಸಕಾಂಕ್ಷೆ. ಎಲ್ಲವೂ ಶಿವನುಲುಮೆಯಂತೆ ಸಾಗಲಿ, ಎಲ್ಲವರು ಜಾಗರೂಕತೆಯಿಂದಲೇ ಯುದ್ಧ ಮಾಡಿ.